Hi friends, welcome to our channel. Okay, ಇವತ್ತು ನಾನು what's in my bag ಅನ್ನೋ ವಿಡಿಯೋನ ಮಾಡ್ತಾ ಇದ್ದೀನಿ. ನೋಡಿ, ಇದು ನನ್ನ ದೊಡ್ಡ ಬ್ಯಾಗು, ನನ್ನ ತುಂಬ ಫೇವ್ರೇಟ್ ಆಗಿ ಬ್ಯಾಗು ಮತ್ತು ಇದು ಹೊಸ ಬ್ಯಾಗ್. ಈ ಬ್ಯಾಗ್ನ ನಾನು ಮೀನಾಕ್ಷಿ ಮಾಲಲ್ಲಿ ತೊಗೊಂಡಿರೋದು. ಇದು ಬಂದುಬಿಟ್ಟು ಮೆಟೀರಿಯಲ್ ಜೂಟ್ ಮೆಟೀರಿಯಲ್ ಬ್ಯಾಗ್ ಆಗಿದೆ. ಬಟ್ ಇದರಲ್ಲಿ ಒಂದು ಜಿಪ್, ಇಲ್ಲೊಂದು ಜಿಪ್ ಇದೆ, ಇದ್ರೊಳಗೆ ಇಲ್ಲಿ ಕಾಣಿಸ್ತಾ ಇದೆಯಾ? ಇದೊಂದು ಜಿಪ್ ಇದೆ, ಪ್ಲಸ್ ಇದ್ರ ಒಳಗಡೆ ಒಂದು ಜಿಪ್ ಇದೆ. ಓಕೆನಾ? ಆದಮೇಲೆ ನನ್ನ ಮಗು ಆಗೋ ಮುಂಚೆ, ಅಮ್ಮ ಆಗೋ ಮುಂಚೆ ನಾನು ಸ್ಲಿಂಗ್ ಬ್ಯಾಗ್ನ ತೊಗೊಂಡು ಹೋಗ್ತಾ ಇದ್ದೆ ಎಲ್ಲ ಕಡೆ. ಆವಾಗ ತುಂಬ ಐಟಮ್ಸ್ ಇರ್ತಾ ಇರಲಿಲ್ಲ. ಅಮ್ಮ ಆದಮೇಲೆ ಕ್ಯಾಶುವಲಿ ನಿಮಗೆ ಗೊತ್ತಿರುತ್ತೆ, ಏನು ಥಿಂಗ್ಸ್ ಎಲ್ಲ, ವಸ್ತುಗಳೆಲ್ಲ ಜಾಸ್ತಿ ಇನ್ಕ್ಲೂಡ್ ಆಗ್ತಾ ಹೋಗುತ್ತಲ್ವ. ಸೊ ಆವಾಗ ಈ ಬ್ಯಾಗ್ ಸ್ಟಾರ್ಟ್ ಮಾಡ್ಕೊಂಡೆ. ಇದಂತ ಅಲ್ಲ, ಹೀಗಿದೆ ನನ್ನ ಹತ್ರ ಒಂದು 2-3 ಬ್ಯಾಗ್ಸ್ ಇದೆ, ಅದನ್ನೂ ಕ್ಯಾರಿ ಮಾಡ್ತೀನಿ. ಡಿಫ್ರೆಂಟ್ ಡಿಫ್ರೆಂಟ್ ನಂಗೆ ಒಂದೊಂದು ಟೈಮ್ ಈ ಬ್ಯಾಗ್ ಯೂಸ್ ಮಾಡ್ತೀನಿ, ಒಂದೊಂದು ಟೈಮ್ ಬೇರೆ ಬ್ಯಾಗ್ ಯೂಸ್ ಮಾಡ್ತೀನಿ. ಓಕೆನಾ? ಇಲ್ಲೂ ಒಂದು ಜಿಪ್ ಇದೆ ನೋಡಿ, ಎಷ್ಟೊಂದು ಥಿಂಗ್ಸ್ ಇದೆ. ಸ್ಟಾರ್ಟ್ ಮಾಡೋಣವಾ ಏನೇನಿದೆ ಅಂದ್ಬಿಟ್ಟು. ಓಕೆ, ಮೊದಲಿಗೆ ನನ್ನ ಬ್ಯಾಗಲ್ಲಿ ಮೊಬೈಲ್ ಇಟ್ಕೊತೀನಿ. ಮೊಬೈಲು ಎಲ್ಲರಿಗೂ ಬೇಕೇ ಬೇಕು, ಏನಕ್ಕಂದರೆ ನಾವು ಆನ್ಲೈನ್ ಪೇಮೆಂಟ್ ಮಾಡ್ಬೋದು ಅಥವಾ ವೀಡಿಯೋ ಮಾಡೋದಕ್ಕೋಸ್ಕರ ಮೊಬೈಲ್ ಬೇಕೇ ಬೇಕು. ಸೊ ನಾನು ನಂದೊಂದು ಮೊಬೈಲ್ ಇಟ್ಕೊಂಡಿದ್ದೆ. ನೆಕ್ಸ್ಟ್ ಬಂದುಬಿಟ್ಟು ನಂದು ಬ್ಯಾಗ್ ಫುಲ್ ಆಗಿಬಿಟ್ಟಿದೆ. ಇದೊಂದು ವ್ಯಾಲೆಟ್ ಇಟ್ಕೊಂಡಿದ್ದೀನಿ. ವ್ಯಾಲೆಟ್ ಕೂಡ ನನ್ನ ಹತ್ರ ತುಂಬ ವ್ಯಾಲೆಟ್ ಮತ್ತು ಬ್ಯಾಗ್ ಕಲೆಕ್ಷನ್ಸ್ ಇದೆ. ಇದು ಒಂದೇ ಏನಲ್ಲ, ಇದೊಂದೇ ಬ್ಯಾಗ್ ಏನಲ್ಲ. ಈ ವ್ಯಾಲೆಟು ಸಹ ಹಾಗೆ ನಾನು ಈ ಬ್ಯಾಗಿಗೆ ಈ ವ್ಯಾಲೆಟ್ ಇಟ್ಕೊತೀನಿ. ಇದು ಹೊಸ ವ್ಯಾಲೆಟ್, ಅದಕ್ಕೆ ಬೇರೆ ಬೇರೆ ವ್ಯಾಲೆಟ್ನ ಚೇಂಜ್ ಮಾಡ್ತಾ ಇರ್ತೀನಿ. ಈ ವ್ಯಾಲೆಟಲ್ಲಿ ಏನಿದೆ ಅಂದರೆ ನನ್ನ ಕಾರ್ಡ್ಸ್ ಆ್ಯಂಡ್ ಕ್ಯಾಶ್ನ ಇಟ್ಕೊಂಡಿದ್ದೀನಿ ನಾನು, ಅಮೌಂಟ್ ಮತ್ತು ಕಾರ್ಡ್ಸ್ ಎಲ್ಲ ಇಟ್ಕೊಂಡಿದ್ದೀನಿ ಅಷ್ಟೇ. ಆದಮೇಲೆ ನೆಕ್ಸ್ಟ್ ಬಂದುಬಿಟ್ಟು ನನ್ನ ಬ್ಯಾಗಲ್ಲಿ ಫೀಡಿಂಗ್ ಬಾಟಲ್. ಫೀಡಿಂಗ್ ಬಾಟಲ್ ಅಮ್ಮದಿರ ಬ್ಯಾಗಲ್ಲಿ ಇದ್ದೇ ಇರುತ್ತಲ್ವ ಫ್ರೆಂಡ್ಸ್. ಇದು ನನ್ನ ಇದು ಬಂದುಬಿಟ್ಟು ಪ್ರೀತಿ ಕಂಪ್ನಿದು. ಇದರಲ್ಲಿ ಬಿಸಿನೀರು ಹಾಕ್ಬಿಟ್ರೆ ಹಾಗೆ ಬಿಸಿಯಾಗೇ ಇರುತ್ತೆ. ಹಾಗಾಗಿ ಮತ್ತು ಪ್ಲಾಸ್ಟಿಕ್ನೆಲ್ಲ ಯೂಸ್ ಮಾಡಬಾರ್ದಲ್ವ, ಹಾಗಾಗಿ ನಾನು ಸ್ಟೀಲ್ ಬಾಟಲ್ನ ಯೂಸ್ ಮಾಡ್ತೀನಿ. ಸೊ ಫೀಡಿಂಗ್ ನನ್ನ ಮಗುಗೆ ಬೇಕಲ್ವ, ಹಾಗಾಗಿ. ಅದು ನೆಕ್ಸ್ಟ್ ಬಂದುಬಿಟ್ಟು ಎಪ್ರಾನ್. ಎಪ್ರಾನ್ ಏನಕ್ಕೆ ಬೇಕು ಅಂದರೆ, ಅವನು ಊಟ ಮಾಡ್ತಾ ಇರ್ತಾನೆ, ಏನಾದರೂ ತಿಂಡಿ ಎಲ್ಲ ತಿನ್ನಿಸಿದಾಗ ಅವ್ನ ಬಟ್ಟೆ ಎಲ್ಲ ಕೊಳೆ ಆಗಿಬಿಡುತ್ತೆ. ಸೊ ನಾನೇನು ಮಾಡಿಬಿಡ್ತೀನಿ, ಎಪ್ರಾನ್ನ ಒಂದು ತೊಗೊಂಡು ಹೋಗ್ತೀನಿ. ಎಪ್ರಾನ್ ಹಿಂಗೆ ಹಾಕಿದ ತಕ್ಷಣ ಏನೂ ಆಗಲ್ವಲ್ಲ, ಅದಕ್ಕೆ ನನ್ನ ದೊಡ್ಡಮ್ಮ ಒಂದು 4-5 ಸೆಟ್ಟು ತಂದು ಕೊಟ್ಟಿದ್ರು, ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ.
ಆ್ಯಪ್ರಾನ್ ಅಂತ ಒಂದು ಸೆಟ್ ಇಟ್ಕೋತೀನಿ ಹೊರಗಡೆ ಹೋದಾಗ. ಆದಮೇಲೆ ನೆಕ್ಸ್ಟ್ ಬಂದುಬಿಟ್ಟು ಟಾಯ್. ಇವಾಗ ಈ ಟಾಯ್ ಇಟ್ಕೊಂಡಿದ್ದೀನಿ, ನನ್ನ ಅಕ್ಕ ತಂದಿದ್ದು ಈ ಟಾಯ್ ಇಟ್ಕೊಂಡಿದ್ದೀನಿ. ಡಿಫ್ರೆಂಟ್ ಡಿಫ್ರೆಂಟ್ ಟಾಯ್ಸ್ ಯಾವುದಾದ್ರೂ ನನಗೆ ಆ ಮೂಮೆಂಟಿಗೆ ಏನು ಟಾಯ್ ಸಿಗುತ್ತೆ ಆ ಟಾಯ್ ನನ್ನ ಬ್ಯಾಗಲ್ಲಿ ಇಟ್ಕೋತೀನಿ. ಅವನು ಒಂದೊಂದು ಪ್ಲೇಸಿಗೆ ಹೋದಾಗ ತುಂಬ ಅಳೋದು, ತುಂಬ ಇರಿಟೇಟ್ ಮಾಡ್ಕೊಳ್ಳೋದು, ತುಂಬ ಹಠ ಮಾಡ್ತಾ ಇದ್ದಾಗ ನಾವು ಅವನಿಗೆ ಏನಾದರೂ ಟಾಯ್ ಕೊಟ್ಬಿಟ್ರೆ ಅವ್ನು ಅದರಲ್ಲಿ ಆಟ ಆಡ್ಕೊಳ್ತಾನಲ್ವ ಫ್ರೆಂಡ್ಸ್. ಹಾಗಾಗಿ ಒಂದು ಟಾಯ್ ಇಟ್ಕೋತೀನಿ. ಇವಾಗ ನಾನೊಂದು ಡಾಲ್ ಇಟ್ಕೊಂಡಿದ್ದೀನಿ ಚಿಕ್ಕದು, ಹ್ಯಾಂಡಿಯಾಗಿದೆ ಅಲ್ವಾ, ಹಾಗಾಗಿ. ನೆಕ್ಸ್ಟ್ ಬಂದುಬಿಟ್ಟು ನಾನು ಪವರ್ ಬ್ಯಾಂಕ್ ಯೂಸ್ ಮಾಡ್ತೀನಿ, ಇಟ್ಕೊಂಡು ಹೋಗ್ತೀನಿ ಪವರ್ ಬ್ಯಾಂಕ್ನ. ಪವರ್ ಬ್ಯಾಂಕು ತುಂಬ ದೂರ ಟ್ರಾವೆಲಿಂಗ್ ಮಾಡೋದಿದ್ರೆ ನಾನು ಪವರ್ ಬ್ಯಾಂಕ್ ಇಟ್ಕೊಂಡು ಹೋಗ್ತೀನಿ, ಹತ್ರ ಹತ್ರ ಹೋಗೋದಿದ್ರೆ ಪವರ್ ಬ್ಯಾಂಕ್ ಇಟ್ಕೊಂಡು ಹೋಗಲ್ಲ. ಅಂದರೆ ಇವಾಗ ನನ್ನ ಬ್ಯಾಗಲ್ಲಿ ಇದೊಂದು ಸೆಟ್ ಪವರ್ ಬ್ಯಾಂಕ್, ಚಾರ್ಜರ್ ಎರಡೂ ಇಟ್ಕೋತೀನಿ ನಾನು ಆಲ್ಮೋಸ್ಟ್. ನೆಕ್ಸ್ಟ್ ಬಂದುಬಿಟ್ಟು ಡೈಪರು. ನನ್ನ ಬ್ಯಾಗು ಹೆಂಗಾಗಿದೆ ಗೊತ್ತಾ ಫ್ರೆಂಡ್ಸ್, ಇಲ್ಲಿ ನೋಡಿ, ಹಿಂಗೆ ಹಿಂಗೆ ತೆಗಿತಾ ಇದ್ದಂಗೂ ವಸ್ತುಗಳು ಬರ್ತಾ ಇದೆ. ಡೈಪರ್ಸು ಹಾಗೆ ಪ್ಲೇಸಸ್ಗೆ ಡಿಪೆಂಡ್. ಇವಾಗ ಎರಡಿದೆ, ಒಂದೊಂದು ಟೈಮ್ 3 ಇರುತ್ತೆ, ಒಂದೊಂದು ಟೈಮ್ 4 ಇರುತ್ತೆ, ಆ ರೀತಿ ಇರುತ್ತೆ. ಡೈಪರ್ಗಳು ಅಂದರೆ ಪಾಪು ಪಾಟಿ ಮಾಡಿದರೆ ಅಥವಾ ಡೈಪರ್ಗಳು ಫುಲ್ ಆಗಿಬಿಟ್ರೆ ಚೇಂಜ್ ಮಾಡಬೇಕಲ್ವ, ಹಾಗಾಗಿ ಯಾವುದೇ ಪ್ಲೇಸಿಗೆ ಹೋದರೂ ನಾನು ಒಂದು 2 or 3 set ಡೈಪರ್ನ ತೊಗೊಂಡೋಗ್ತೀನಿ, ಓಕೆನಾ. Next diaper powder, as usual diaper powder ಏನಕ್ಕಂದರೆ ಅವನಿಗೆ ರ್ಯಾಷಸ್ ಆಗುತ್ತೆ, ಆದಮೇಲೆ ನಾವು ವೈಪ್ಸಲ್ಲೆಲ್ಲ ರಬ್ ಮಾಡಿದಾಗೆಲ್ಲ ಕ್ಲೀನ್ ಇರುತ್ತೆ, ಇಚ್ಚಿಂಗ್ ಆಗಬಾರ್ದು ಅಂತ ನಾನು ಡೈಪರ್ ಪೌಡರ್ನ ಇಟ್ಕೊಂಡು ಹೋಗ್ತೀನಿ. ನಂದು ಬ್ರ್ಯಾಂಡ್ ಬಂದುಬಿಟ್ಟು DK gel ಅಂತ ಹೇಳ್ಬೋದು, ಕಾಣಿಸ್ತಾ ಇದೆಯಲ್ಲ, ಇದು ಪ್ಯಾಂಪರ್ಸ್ ಪ್ರೀಮಿಯಂ ಕೇರ್ ಅಂತ. ಇದು ನಾನು ಬೇಬಿ ಪ್ರಾಡಕ್ಟ್ನ ಯಾವಾಗಲೂ ಚೇಂಜ್ ಮಾಡ್ತಾ ಇರಲ್ಲ, ಒಂದೇ ಕಂಪನಿ ನ್ಯೂ ಬಾರ್ನಿಂದ ಇವಾಗಿನವರೆಗೂ ಒಂದೇ ಕಂಪನಿಯ ಪ್ರಾಡಕ್ಟ್ನೇ ಯೂಸ್ ಮಾಡೋದು, ಓಕೆನಾ. ನೆಕ್ಸ್ಟ್ ಬಂದುಬಿಟ್ಟು ನನ್ನ ಬ್ಯಾಗಲ್ಲಿ ಏನೇನು ಗೊತ್ತಾ, ಹಿಂಗೆ ತೆಗಿತೀನಲ್ಲ ಒಂದೊಂದೇ ಬರುತ್ತಲ್ಲ, ಹಂಗಾಗಿ. ಹಾಂ, ಇದು ಈಗ ವೈಪ್ಸು, ಇದು ಲಿಟಲ್ ಬೇಬಿ ವೈಪ್ಸ್ ಅಂದ್ಬಿಟ್ಟು, ಬೇಬಿಗೆ ಪಾಟಿ ಎಲ್ಲಾದರೆ ಸುಸ್ಸು ಆದರೆ ರಬ್ ಮಾಡಬೇಕು ಅಂತ ನಾನು ಲಿಟಲ್ ಬೇಬಿ ವೈಪ್ಸ್ನ ಯೂಸ್ ಮಾಡ್ತೀನಿ, ಓಕೆನಾ. ಇದು ಕಾಣಿಸ್ತಾ ಇದೆಯಾ? ಇದು ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ, ನನಗೆ ತುಂಬ ಇಷ್ಟ ಇದು. ನಾನು ಇದನ್ನ ಚೇಂಜ್ ಮಾಡಲ್ಲ. ನೆಕ್ಸ್ಟು ನಂದು ಕೂಂಬ್. ಯಾವಾಗಲಾದ್ರು ಮೆಸ್ಸಿ ಹೇರ್ ಆಯಿತು ಅಲ್ವಾ, ಮೆಸ್ಸಿ ಆಗಿಬಿಡ್ತು ಅಂದಾಗ ಒಂದು ಕೂಂಬ್ ಇಟ್ಕೊಂಡ್ರೆ ಹೀಗೆ ಬಾಚ್ಕೋಬೋದಲ್ವ, ಹೀಗೆ ಬಾಚ್ಕೋಬೋದು ನೋಡಿ. ಸೊ ಇದು ಹೀಗಿದೊಂದು ಕೂಂಬ್ ಇಟ್ಕೊ ನನಗೆ ಹೀಗೆ, ಓಕೆನಾ. ನೆಕ್ಸ್ಟು ಬ್ಯಾಗಲ್ಲಿ ಏನಿದೆ ನನ್ನ ಬ್ಯಾಗಲ್ಲಿ ಅಂದರೆ ಬ್ಲೂಟೂತ್. ನಂಗೆ ಸ್ವಲ್ಪ ಮ್ಯೂಸಿಕ್ ಕೇಳೋದಂದರೆ ತುಂಬ ಇಷ್ಟ ಟ್ರಾವೆಲಿಂಗ್ ಮಾಡಿದಾಗ. ನಾನೆಲ್ಲಾದರೂ ಮೆಟ್ರೋಲಿ ಹೋಗ್ತಾ ಇದ್ದಾಗೆಲ್ಲ ನನಗೆ ಟೈಮ್ ಪಾಸ್ ಆಗಬೇಕಲ್ವಾ, ಮ್ಯೂಸಿಕ್ ಕೇಳೋದು ಎಲ್ಲ ಮಾಡ್ತಾ ಇರ್ತೀನಿ ಅಂದ್ಬಿಟ್ಟು ನಾನೊಂದು ಏರ್ಪೋಡ್ಸ್ ಇಟ್ಕೊಂಡು ಹಿಂಗೆ ಹಾಕ್ಕೊಂಡೋದು, ಮ್ಯೂಸಿಕ್ ಕೇಳ್ಕೊಂಡು ಚೆನ್ನಾಗಿ ಹೋಗೋದು, ಟ್ರಾವೆಲ್ ಮಾಡೋದು ಹಿಂಗೆ ಚೆನ್ನಾಗಿದೆ. ಏರ್ಪೋಡ್ಸ್ ಬೇಕೇ ಬೇಕು, ಇದು ಇಟ್ಕೊಂಡೇ ಇಟ್ಕೊತೀನಿ, ಅದಿಲ್ಲದೆ ಎಲ್ಲಿಗೂ ಹೋಗಲ್ಲ. ನೆಕ್ಸ್ಟು ನನ್ನ ಬ್ಯಾಗಲ್ಲಿ ಲಿಪ್ಸ್ಟಿಕ್. ನಾನು ಯೂಸ್ ಮಾಡಲ್ಲ ಲಿಪ್ಸ್ಟಿಕ್ಕು, ಹೊರಗಡೆ ಎಲ್ಲ ಹಾಕಲ್ಲ. ಬಟ್ ನಾನು ಯಾವ ಶೇಡನ್ನ ನನ್ನ ಲಿಪ್ಸಿಗೆ ಹಾಕೋತೀನಿ ಅದೇ ಶೇಡ್ ಒಂದು ಲಿಪ್ಸ್ಟಿಕ್ ಇಟ್ಕೋತೀನಿ. ಇದು ರೆವ್ಲಾನ್ 525 ಅಂತ ಶೇಡ್. ಇದು ಬಂದುಬಿಟ್ಟು ನನ್ನ ಅಕ್ಕ ಕೊಡಿಸಿರೋದು. ಇದನ್ನ ಇಟ್ಕೊಂಡಿದ್ದೀನಿ ಇವಾಗ. ಬಟ್ ಆದರೆ ಕಮ್ಮಿ ನಾನು ಯೂಸ್ ಮಾಡೋದು, ಆದರೂ ಒಂದು ಜೊತೆ ಇರಲಿ ಅಂತ, ಸೇಫ್ಟಿ ಪರ್ಪಸ್, ಫೋಟೋ ಎಲ್ಲ ತೆಗಿಯುವಾಗ ಚೆನ್ನಾಗಿ ಕಾಣಿಸ್ಬೇಕಲ್ವಾ ಅಂತ ಅಷ್ಟೇ. ಆದಮೇಲೆ ಕರ್ಚೀಪ್, ಇದು ನನಗಲ್ಲ, ಇದು ನನ್ನ ಮಗನಿಗೋಸ್ಕರ. ಹ್ಯಾಂಡೆಲ್ಲ ರಬ್ ಮಾಡೋಕ್ಕೆ, ಉಜ್ಕೊಳ್ಳೋಕ್ಕೆ, ಹ್ಯಾಂಡೆಲ್ಲ ಹೀಗೆ ಉಜ್ಕೊಳ್ಳೋಕ್ಕೆ, ಅಥವಾ ಸ್ವೆಟ್ ಆದರೆ ಅವನಿಗೆ ಹೀಗೆ ಮುಖ ಎಲ್ಲ ಉಜ್ಕೊಳ್ಳೋಕೆ ಒಂದು ಜೊತೆ ಕರ್ಚೀಪ್ ಇಟ್ಕೋತೀನಿ. ನಾನು ಯಾವಾಗಲೂ ಟಿಶ್ಯೂ ಯೂಸ್ ಮಾಡೋದು ಫ್ರೆಂಡ್ಸ್, ಕರ್ಚೀಪ್ ಯೂಸ್ ಮಾಡಲ್ಲ, ಬಟ್ ಅವನಿಗೋಸ್ಕರ. ನೆಕ್ಸ್ಟ್ ಒಂದು ಕ್ಯಾಪ್. ಇದು ಮಗುವಿಗೆ ಏನು ಗೊತ್ತಾ, ವೆದರ್ ಎಲ್ಲ ಇರುತ್ತಲ್ಲ, ವೆದರ್ ಬೇರೆ ಕೋಲ್ಡ್ ವೆದರ್ ಎಲ್ಲ ಇದ್ದಾಗ ಅವನಿಗೆ ಕೋಲ್ಡ್ ಆಗಿಬಿಡುತ್ತೆ, ಕಿವಿಗೆ ಎಲ್ಲ ಗಾಳಿ ಹೋಗ್ಬಿಟ್ಟು. ಸೊ ನಾನು ಒಂದು ಕ್ಯಾಪ್ನ ಇಟ್ಕೋತೀನಿ ಬ್ಯಾಗಲ್ಲಿ, ಕೋಲ್ಡ್ ಎಲ್ಲ ವೆದರ್ ಆಗುತ್ತೆ ಅಂದ್ಬಿಟ್ಟು, ಗಾಳಿ ಎಲ್ಲ ಹೋಗುತ್ತೆ ಅಂದ್ಬಿಟ್ಟು ಪಾಪುಗೆ ಒಂದು ಕ್ಯಾಪನ್ನ ಇಟ್ಕೋತೀನಿ. ಅವನಿಗೆ ಫೇವ್ರೆಟ್ ಕ್ಯಾಪ್, ಹಾಗಾಗಿ ಇದೊಂದು ಕ್ಯಾಪ್ನ ಇಟ್ಕೊಂಡಿದ್ದೀನಿ ಅಷ್ಟೇ. ಅದಾದಮೇಲೆ ಇನ್ನೇನಿದೆ ನನ್ನ ಬ್ಯಾಗಲ್ಲಂದರೆ ಲಿಪ್ ಬಾಮ್. ಲಿಪ್ ಬಾಮ್ ಏನಕ್ಕೆ ಅಂದರೆ ನನ್ನ ಲಿಪ್ಸ್ ಬೇಗ ಡ್ರೈ ಆಗಿಬಿಡುತ್ತೆ. ಅಂದರೆ ನಾನು ಏನಾದರೂ ತಿಂದಾಗೆಲ್ಲ ಲಿಪ್ಸ್ಟಿಕ್ ಹೋಗಿರುತ್ತಲ್ವ, ಲಿಪ್ಸ್ ಎಲ್ಲ ಡ್ರೈ ಡ್ರೈ ಅನಿಸುತ್ತೆ. ಸೊ ನಾನು ಇದನ್ನ ಲಿಪ್ ಬಾಮ್ನ ಯೂಸ್ ಮಾಡ್ತೀನಿ. ಚೆನ್ನಾಗಿದೆ ಫ್ರೆಂಡ್ಸ್ ಇದು ಲಿಪ್ ಬಾಮ್ ಒಂದು. ಲಿಪ್ ಬಾಮ್ ನಾನು ಬೇರೆ ಬೇರೆ ಕಂಪ್ನಿ ಎಲ್ಲ ಯೂಸ್ ಮಾಡ್ತಾ ಇರ್ತೀನಿ, ಒಂದೇ ಕಂಪನಿ ಯಾವಾಗಲೂ ಯೂಸ್ ಮಾಡಲ್ಲ. ನಂಗೊಂದು ಸ್ವಲ್ಪ ಪ್ರಾಡಕ್ಟ್ನ ಚೇಂಜ್ ಮಾಡ್ತಾ ಇರೋದು ನಾನು ಜಾಸ್ತಿ. ಏನೋ ಗೊತ್ತಾ ಫ್ರೆಂಡ್ಸ್, ಪ್ರಾಡಕ್ಟ್ನ ನಾವು ನ್ಯೂ ನ್ಯೂ ಪ್ರಾಡಕ್ಟ್ ಯೂಸ್ ಮಾಡಿದಾಗ ನಮಗೊಂದು ಐಡಿಯಾ ಬರುತ್ತಲ್ವ, ಯಾವ ಪ್ರಾಡಕ್ಟ್ ಹೇಗಿರುತ್ತೆ ಅಂತ. ನೆಕ್ಸ್ಟು ಒಂದು ಸ್ಟೋರಿ ಬುಕ್ ಇಟ್ಕೊಂಡಿದ್ದೀನಿ. ಈ ಸ್ಟೋರಿ ಬುಕ್ ಬಂದುಬಿಟ್ಟು ನನ್ನ ತಂಗಿ ನನಗೆ ಪ್ರೆಸೆಂಟ್ ಮಾಡಿರೋದು, ಗಿಫ್ಟ್ ಮಾಡಿರೋದು. ಇದು ನಾನು ಏನೋ ಗೊತ್ತಾ ಇಟ್ಕೊತೀನಂದರೆ, ಸ್ಟೋರಿ ಬುಕ್ಸ್ ಏನಕ್ಕೆ ಇಟ್ಕೋತೀನಂದರೆ, ಎಲ್ಲಾದರೂ ಹೋದಾಗ ಈಗ ನಾನು ಹಿಂಗೆ ಕ್ಯಾಶುವಲಾಗಿ ಒಂದೊಂದು ಟೈಮ್ ಸಾಂಗ್ ಕೇಳ್ತೀನಿ, ಒಂದೊಂದು ಟೈಮ್ ಏನು ಮಾಡ್ತೀನಿ, ಹಿಂಗೆ ಬುಕ್ಸ್ ಇಟ್ಕೊಂಡು ಮೆಟ್ರೋಲ್ಲಿ ಓದ್ತಾ ಹೋಗ್ತೀನಿ. ಓದಬೇಕು ಫ್ರೆಂಡ್ಸ್, ಓದಿದಾಗ ನಾಲೆಜ್ ಬರೋದು ಜಾಸ್ತಿ ಅಲ್ವಾ. ಸೊ ಹೀಗೆ ಬುಕ್ಸ್ ಇಟ್ಕೊಂಡು ಓದ್ತಾ ಹೋಗ್ತೀನಿ ಮೆಟ್ರೋಲೆಲ್ಲ ಹೋದಾಗ. ಸೊ ಇದೊಂದು ಜೊತೆ ಬುಕ್ ಇಟ್ಕೊಂಡಿದ್ದೀನಿ. ಇವಾಗ ಸದ್ಯಕ್ಕೆ ಈ ಬುಕ್ ಇದೆ. ಈ ಬುಕ್ ಓದಿ ಕಂಪ್ಲೀಟ್ ಆಗಿಲ್ಲ, ಬುಕ್ ಓದಿ ಕಂಪ್ಲೀಟ್ ಆದಮೇಲೆ ಬೇರೆ ಬುಕ್ಸ್ ಇಟ್ಕೋತೀನಿ ಅಷ್ಟೇ. ಬುಕ್ಸು ಆಯಿತಾ? ಆದಮೇಲೆ ನನ್ನ ಮಗ, ನಾನು ಸ್ಪೆಕ್ಸ್ ನಾನು ಸನ್ ಗ್ಲಾಸ್ ಹಾಕ್ತೀನಾ, ಸೊ ನನ್ನ ಮಗ ಹೇಳ್ತಾನೆ ನನಗೂ ಬೇಕು ನನಗೂ ಬೇಕು ಅಂತ ಅಳ್ತಾನೆ. ಅವನಿಗೂ ಸಹ ಸನ್ ಗ್ಲಾಸ್ ಅಂದರೆ ತುಂಬ ಇಷ್ಟ. ಸೊ ನಾನೊಂದು ನನ್ನ ಮಗುವಿಗೊಂದು ಸನ್ ಗ್ಲಾಸ್ ಇಟ್ಕೊಂಡಿದ್ದೀನಿ ನೋಡಿ ನನ್ನ ಜೊತೆ, ಓಕೆನಾ? ಏನಕ್ಕಂದರೆ ಅವನಿಗೂ ಬೇಕು ಅಂತಾನೆ ಅಂದ್ಬಿಟ್ಟು. ಆದಮೇಲೆ ನಾನೊಂದು ಜೊತೆ ಸನ್ ಗ್ಲಾಸ್ ಇಟ್ಕೋತೀನಿ. ಇದು ಬಂದುಬಿಟ್ಟು ನನ್ನ ಅಕ್ಕ ಗಿಫ್ಟ್ ಮಾಡಿರೋದು, ಅವರು USA ಇದ್ದಾರೆ ಫ್ರೆಂಡ್ಸ್. ಇದನ್ನ ಸನ್ ಗ್ಲಾಸ್ನ ಇಟ್ಕೋತೀನಿ. ನನಗೂ ಸನ್ ಗ್ಲಾಸಸ್ ಅಂದರೆ ತುಂಬ ಇಷ್ಟ. ಸೊ ನಾನು ಎಲ್ಲಾದರೂ ಟ್ರಾವೆಲ್ ಮಾಡಿದಾಗ ಸನ್ ಗ್ಲಾಸ್ ಇಟ್ಕೋತೀನಿ. ಎಲ್ಲ ಕಡೆ ಹೋದಾಗ, ಎಲ್ಲ ಕ್ಯಾಶುವಲ್ ಯಾವ್ಯಾವ ಪ್ಲೇಸಿಗೆ ಹೋಗ್ತೀನಿ ಆವಾಗ ನನ್ನ ಹತ್ರ ಒಂದು ಸನ್ ಗ್ಲಾಸ್ ಇದ್ದೇ ಇರುತ್ತೆ. ಇದನ್ನ ಹಿಂಗೆ ಹಾಕೊಳ್ಳೋದು. ಚೆನ್ನಾಗಿ ಕಾಣಿಸ್ತಾ ಇದ್ದೀನಾ ಫ್ರೆಂಡ್ಸ್ ಹೇಳಿ ಆಯಿತಾ? ಕಮೆಂಟ್ ಮಾಡಿ ಚೆನ್ನಾಗಿ ಕಾಣಿಸ್ತಾ ಇದ್ದೀನಾ ಇದರಲ್ಲಿ ಅಂತ. ನೀವು ಚೆನ್ನಾಗಿ ಕಾಣಿಸಲ್ಲ ಅಂದರೂ ಯೂಸ್ ಮಾಡ್ತೀನಿ, ಬಟ್ ಕಮೆಂಟ್ ಮಾಡಿ ಚೆನ್ನಾಗಿ ಕಾಣಿಸ್ತಾ ಇದ್ದೀನಾ ಇಲ್ವಾ ಅಂತ, ಆಯಿತಾ? ನೆಕ್ಸ್ಟ್ ಆಮೇಲೆ ಇನ್ನೇನಿದೆ ನನ್ನ ಬ್ಯಾಗಲ್ಲಿ? ಇಲ್ಲ, ಇಷ್ಟೇ ಥಿಂಗ್ಸ್ ಫ್ರೆಂಡ್ಸ್. ಇಲ್ಲ, ಬಿಂದಿ ಒಂದು ಇಟ್ಕೊಂಡಿದ್ದೀನಿ ಲಾಸ್ಟ್ ನೋಡಿ. ಈ ಬಿಂದಿ ಏನಾಗುತ್ತಾ, ನನ್ನ ಬಿಂದಿ ಎಲ್ಲ ಹಿಂಗೆ ಉದ್ರಿ ಹೋಗ್ಬಿಟ್ರೆ, ಎಲ್ಲಾದರೂ ಬಿದ್ದೋದ್ರೆ ಏನಾಗುತ್ತೆ, ನನ್ನ ಮಗ ಹಿಂಗೆ ಕಿತ್ತಾಕ್ತಾನೆ ಹಚ್ಕೊಂಡಂಗು, ಅದಕ್ಕೆ ಉದ್ರೋಗುತ್ತಲ್ವಾ, ಉದ್ರೋಗುತ್ತೆ ಅಂದ್ಬಿಟ್ಟು ಇದೊಂದು ಬಾಕ್ಸ್ ಬಿಂದಿ ಇಟ್ಕೊಂಡಿದ್ದೀನಿ. ಹಿಂಗೆ ಒಂದು ಬಾಕ್ಸು ಒಂದು ಪ್ಯಾಕೆಟು ಯಾವ ಬಿಂದಿ ಸಿಗುತ್ತೆ ಅದನ್ನ ಹಾಕ್ಕೊಂಡಿರ್ತೀನಿ ಅಷ್ಟೇ, ಇನ್ನೇನಿಲ್ಲ. ನನ್ನ ಬ್ಯಾಗ್ ನೋಡಿ ಎಂಟಿ ಆಗಿಬಿಡ್ತು ಫ್ರೆಂಡ್ಸ್, ಎಂಟಿ ಆಗಿಬಿಡ್ತು. ಕಾಣಿಸ್ತಾ ಇದೆಯಾ? ಎಂಟಿ ಆಗಿಬಿಡ್ತು. ಇಷ್ಟಿದೆ ನನ್ನ ಬ್ಯಾಗಲ್ಲಿ. ನಾನು ಹೊರಗಡೆ ಹೋದಾಗ ಹೀಗೆ ಏನಾದರೂ ಯಾವುದಾದ್ರೂ ಬ್ಯಾಗ್ ಇಟ್ಕೊಂಡು ಹೋದರೆ ನನ್ನ ತಂಗಿ ಬ್ಯಾಗ್ ಇಟ್ಕೊಳ್ಳಲ್ಲ, ಅವಳಿಗೆ ಇರಿಟೇಷನ್ ಆಗುತ್ತಂತೆ. ಸೊ ನಾನು ಮಾತ್ರ ಹಿಂಗೆ ಯಾವುದಾದ್ರು, ಇವಾಗ ಮುಂಚೆ ಹಾಗೆ ಸ್ಲಿಂಗ್ ಬ್ಯಾಗೆಲ್ಲ ಇಟ್ಕೊಂಡು ಹೋಗೋಕ್ಕಾಗಲ್ಲ, ನಮಗೆ ಇಷ್ಟೊಂದು ಪ್ರಾಡಕ್ಟ್ ಇರೋದ್ರಿಂದ ದೊಡ್ಡ ಬ್ಯಾಗೇ ಬೇಕಾಗುತ್ತಲ್ವಾ. ಸೊ ಹೀಗಿದೆ 2-3 ಬ್ಯಾಗ್ಸ್ ಎಲ್ಲ ಇದೆ ನನ್ನ ಹತ್ರ, ಡಿಫ್ರೆಂಟ್ ಡಿಫ್ರೆಂಟು ಅಂತ ಬ್ಯಾಗ್. ಯಾವ ಯಾವ ಬ್ಯಾಗ್ ಇಷ್ಟ ಆಗುತ್ತೆ ಅದೊಂದು ಇಟ್ಕೊಂಡು ಹೋಗ್ತೀನಿ ಅಷ್ಟೇ. What's in my bag, ಇಷ್ಟೊಂದು ಥಿಂಗ್ಸ್ ಇದೆ ನನ್ನ ಬ್ಯಾಗಲ್ಲಿ. ಸೊ ಓಕೆ, ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ನೀವು ಈ ವಿಡಿಯೋನ ಕೊನೆಯವರೆಗೂ ನೋಡಬೇಕು, ಒಂದು ಸ್ವಲ್ಪ ಕೂಡ ಸ್ಕಿಪ್ ಮಾಡೋಂಗಿಲ್ಲ, ಓಕೆನಾ? ಮತ್ತು ವಿಡಿಯೋ ನೋಡಿದ ಮೇಲೆ ಏನು ಮಾಡಬೇಕು? ಲೈಕ್ ಮಾಡಬೇಕು, ಕಮೆಂಟ್ ಮಾಡಬೇಕು ಆ್ಯಂಡ್ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಬೇಕು. ಹಾಗೆ ಏನು ಮಾಡ್ಬೇಕು ನನ್ನ ಚಾನಲ್ನ ಗೊತ್ತಾ? ಸಬ್ಸ್ಕ್ರೈಬ್ ಮಾಡಿ, ಆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಹೀಗೆ ಕ್ಲಿಕ್ ಮಾಡಬೇಕು, ಓಕೆನಾ? ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬೇಗ ಬೇಗ, ಹಾಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ಓಕೆನಾ? Love you, bye bye, take care.